ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ the Finance Guru Kannada YouTube ಚಾನಲ್ಗೆ ಸುಸ್ವಾಗತ. ಈ ಚಾನಲ್ನಲ್ಲಿ ಹತ್ತು ಹಲವು ವಿಡಿಯೋಗಳನ್ನ ನಾನು ಹಾಕ್ತಾನೆ ಇರ್ತಾ ಇರ್ತೀನಿ. ಸೊ ಇವಾಗ ನಾನು ಸದ್ಯಕ್ಕೆ ಚೂಸ್ ಮಾಡ್ಕೊಂಡಿರೋ video once again G D C C ಬಗ್ಗೆ ಆಗಿರುತ್ತೆ. ನಾನು ಹಿಂದೆ ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೆ ನಿಮಗೆ, G D C royalty programme ನಮಗೆಲ್ಲ ಅದ್ರ ಬಗ್ಗೆ ಬ್ರೀಫಿಂಗ್ ಆದಮೇಲೆ ನಾನು ಖಂಡಿತವಾಗೂ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಆ ವಿಷಯವಾಗಿ ಇವತ್ತು ನಿಮ್ಮೆಲ್ರಿಗೂ ಜಿ ಡಿ ಸಿ Royalty ಪ್ರೋಗ್ರಾಮ್ನ with P D F mobile ಸ್ಕ್ರೀನಲ್ಲಿ ನಾನು ತೋರಿಸ್ಕೊಡ್ತೀನಿ. ಅದರಿಂದ ಬರೋ ಇನ್ಕಮ್ಗಳಾಗಿರ್ಬೋದು ಅಥವಾ ಅದರಲ್ಲಿರೋ ಬೆನಿಫಿಟ್ಸ್ ಆಗಿರ್ಬೋದು, ನೀವು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಂದು ಸೇಮ್ ವಿಡಿಯೋ ಬಂದು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲೂ ಇರುತ್ತೆ. ಆ channel name the financial wisdom ಅಂತ, ಅದರದ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಯಾರ್ಯಾರಿಗೆ ಇಂಗ್ಲೀಷ್ ಕಂಫರ್ಟಬಲ್ ಆಗಿರುತ್ತೋ ಅವರು ಈ ಒಂದು ಚಾನಲ್ಗೆ ಹೋಗಿ ಆ ವಿಡಿಯೋಸ್ನ ನೋಡ್ಬೋದು. ಸೇಮ್ ವಿಡಿಯೋ ಆಗಿರುತ್ತೆ ಅದು ಅಷ್ಟೇ, G D C C royalty program ಬಗ್ಗೆ ಆಗಿರುತ್ತೆ, ಕ್ಯಾಶ್ ಬ್ಯಾಕ್ ರಿವಾರ್ಡ್ಸ್ ಬಗ್ಗೆ ಆಗಿರುತ್ತೆ. ಸೊ ಅದಕ್ಕೂ ಮುಂಚೆ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ದಯವಿಟ್ಟು ನನ್ನ ಚಾನಲ್ನ ಚಂದಾದಾರರಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ದಯವಿಟ್ಟು ನನ್ನ ವೀಡಿಯೋಸ್ಗಳನ್ನ ಇತರರಿಗೂ ಶೇರ್ ಮಾಡಿ. ಇಷ್ಟನ್ನು ಹೇಳ್ತಾ ನಾನು ಇವಾಗ ಮೊಬೈಲ್ ಸ್ಕ್ರೀನ್ಗೆ ಎಂಟ್ರ್ ಆಗ್ತಾ ಇದ್ದೀನಿ.
ಸ್ನೇಹಿತರೆ, ನಾನು ಹೇಳ್ದಂಗೆ ನಿಮಗೆ ಮೊಬೈಲ್ ಸ್ಕ್ರೀನ್ಗೆ ಎಂಟ್ರ್ ಆಗಿದ್ದೀನಿ. ಸೊ ಮೊಬೈಲ್ ಸ್ಕ್ರೀನಲ್ಲಿ ನೀವು ನೋಡ್ತಾ ಇರೋ ಹಾಗೆ ಮೂರು ಲಿಂಕ್ ಇದೆ. ಒಂದು ಬ್ಯಾಂಕಿಂಗಿಗೆ ಸಂಬಂಧಪಟ್ಟಂಗೆ, ಇನ್ನೊಂದು ಎಜುಕೇಷನ್ಗೆ ಸಂಬಂಧ ಸಂಬಂಧಪಟ್ಟಂಗೆ, ಇನ್ನೊಂದು ಟ್ರಾವೆಲ್ಗೆ ಸಂಬಂಧಪಟ್ಟಂಗೆ. ಸೊ ಈ ಒಂದು ಮೂರರಲ್ಲೂ ನಮಗೆ ಯಾವ ರೀತಿ ಕ್ಯಾಶ್ ಬ್ಯಾಕ್ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ಪಿ ಡಿ ಎಫ್ ಇಲ್ಲಿದೆ, ಅದನ್ನು ಅದ್ರ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಇದೇನಿದು G D C C royalty and rewards ಅಂತ ಇದೆ. ಅಂದರೆ ಏನಿದು G D C royalty and rewards ಅಂದರೆ ಏನು ಅಂದರೆ, ಸೊ ಈಗ ನೀವು ಒಂದು ನಿಮ್ಮ ಇಮೇಲ್ I ಡಿನ ರಿಜಿಸ್ಟ್ರ್ ಮಾಡಿಕೊಂಡು ಅದ್ರ ಕೆಳಗಡೆ ಸೊ ಎಷ್ಟು ಇಮೇಲ್ I ಡಿಗಳನ್ನೆಲ್ಲ ರಿಜಿಸ್ಟ್ರ್ ಮಾಡ್ತೀರಾ ಗೊತ್ತಾ, ಆ ಇಮೇಲ್ I ಡಿಯಲ್ಲಿ ರಿಜಿಸ್ಟ್ರ್ ಮಾಡಿರೋದ್ರಿಂದ ನಿಮಗೆ ದುಡ್ಡು ಬರುತ್ತೆ. ಹೇಗೆ ದುಡ್ಡು ಬರುತ್ತೆ ಅಂದರೆ, ನೀವು ಯಾರನ್ನ ರಿಜಿಸ್ಟ್ರ್ ಮಾಡ್ತೀರಲ್ಲ ಅವರು ಈ ಅಮೆಝಾನು, ಫ್ಲಿಪ್ಕಾರ್ಟು ಆ ಥರ ತುಂಬಾ ಪ್ಲ್ಯಾಟ್ಫಾರ್ಮ್ಸ್ ಇದೆ, ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸು. ಅವರು ಯಾವಾಗಲೇ ಆದ್ರೂ ಏನಾದರೂ ಐಟಮ್ನ ಪರ್ಚೇಸ್ ಮಾಡಿದ್ರೆ ಕ್ಯಾಶ್ ಬ್ಯಾಕು ಅವ್ರಿಗೂ ಹೋಗುತ್ತೆ, ಜೊತೆಗೆ ನೀವು ಅವ್ರನ್ನ ರಿಜಿಸ್ಟ್ರ್ ಮಾಡಿರೋದ್ರಿಂದ ನಿಮಗೂ ಬರುತ್ತೆ. ಸೊ ಇಲ್ಲಿ ಯಾರಿಗೂ ನೀವು ಹೋಗಿ ರಿಕ್ವೆಸ್ಟ್ ಮಾಡಿ ಎಲ್ಲರ ಹತ್ರನೂ ಫೋರ್ಸ್ ಮಾಡಿ ಅವ್ರದ್ದು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಏನಿಲ್ಲ. ಯಾರ್ಯಾರಿಗೆ ನೀವು ಈ ಆಫರ್ನ ಹೇಳಿ ಅಷ್ಟೇ. ಸೊ ಇವಾಗ ನೀವು ಅಮೆಜಾನ್ನಲ್ಲಿ ಡೈರೆಕ್ಟಾಗಿ ಏನು ಸ ಇದು ಬೈ ಮಾಡಿದ್ರು ನಿಮಗೆ ಸೇಮ್ ಕ್ಯಾಶ್ ಬ್ಯಾಕ್ ರಿವಾರ್ಡ್ ಏನೂ ಬರಲ್ಲ. ಅದೇ ನಾವು ಹೇಳಿದ್ರ ಮುಖಾಂತರ ನೀವು ಬೈ ಮಾಡಿದ್ರೆ ಕ್ಯಾಶ್ ಬ್ಯಾಕ್ ರಿವಾರ್ಡ್ ಬರುತ್ತೆ ಅಂತ ಹೇಳಿದ್ರೆ ಅವ್ರಿಗೂ ಅದು ಹೆಲ್ಪ್ಫುಲ್ಲೇ, ಮಾಡೇ ಮಾಡ್ತಾರೆ. ಸೊ ನಾವು ಇದನ್ನು ಈಚ್ ಆ್ಯಂಡ್ ಎವ್ರಿ ಹೌಸ್ ಅಂದರೆ ಎಲ್ಲ ಮನೆಗಳ್ನೂ ತಲುಪಿಸ್ಬೇಕು ಅಂತ ಸೊ G D C C ಅವರು ತೀರ್ಮಾನ ಮಾಡಿದ್ದಾರೆ. ಅಂದರೆ ಇರ್ಫಾನ್ ಸರು ಇವತ್ತು ಮೀಟಿಂಗಲ್ಲಿ ಇದೆಲ್ಲ ಹೇಳಿದ್ದಾರೆ ನಮಗೆ. ಸೊ ಇದರಿಂದ ನಮಗೆ ಏನು ಬೆನಿಫಿಟ್ಟು ಅಂತ ಹೇಳಿದ್ರೆ, ನೀವು ಬರೀ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹೋಗ್ತಾನೇ ಇದ್ದರೆ ಒಂದು ಫೈನ್ ಡೇ, ಅದು ಒಂದು ಮೂರು ತಿಂಗಳಾಗ್ಬೋದು ಅಥವಾ ಐದು ತಿಂಗಳಾಗ್ಬೋದು, ಒಂದು ನಿಮ್ಮ ನಿಮ್ಮ ಅಂಡರಲ್ಲಿ ಒಂದು ಸಾವಿರನೋ ಅಥವಾ ಎರಡು ಸಾವಿರ ರಿಜಿಸ್ಟ್ರೇಷನ್ ಮಾಡಿಸ್ಬಿಡ್ತೀರಾ ಅಂತ ಅಂದ್ಕೊಳ್ಳಿ. ಆವಾಗ ಪ್ರತಿ ಒಂದರಲ್ಲೂ ಇವಾಗ ಅವ್ರು ಏನು ಪರ್ಚೇಸ್ ಮಾಡ್ತಾರೆ, ಅವ್ರು ಇವಾಗ ಒಂದು ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡ್ತಾರೆ ಅಂದ್ಕೊಳ್ಳಿ, ಅದರಲ್ಲಿ ನಿಮ್ಗೊಂದು ಅಮೌಂಟ್ ಬರುತ್ತೆ, ಅವ್ರಿಗೂ ಆ ಡಿಸ್ಕೌಂಟ್ ಹೋಗುತ್ತೆ, ನಿಮಗೂ ಕ್ಯಾಶ್ ಬ್ಯಾಕ್ ಡಿಸ್ಕೌಂಟಲ್ಲಿ ನಿಮಗೂ ಒಂದು ಅಮೌಂಟ್ ಬರುತ್ತೆ. ಈ ಥರ ನೀವೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವೊಂದು ಸಾವಿರನೋ ಎರಡು ಸಾವಿರನೋ ಮಾಡಿಸಿರ್ತೀರ, ಎರಡು ಸಾವಿರದಲ್ಲಿ ಅಟ್ಲೀಸ್ಟು ಒಂದು ಫಿಫ್ಟಿ ಪರ್ಸೆಂಟ್ ಜನ ಆದ್ರೂ ತಿಂಗಳಲ್ಲಿ ಅಟ್ಲೀಸ್ಟ್ ಮೂರು ನಾಲ್ಕು ಸರಿ ಪರ್ಚೇಸ್ ಮಾಡಲ್ವಾ? ಒಬ್ಬೊಬ್ಬರು ಒಂದೊಂದು ಸಾವಿರನ ಪರ್ಚೇಸ್ ಮಾಡಲ್ವಾ? ಸೊ ಎರಡು ಸಾವಿರ ಜನ ಅಂತ ಹೇಳಿದ್ರೆ ಅಪ್ರಾಕ್ಸಿಮೇಟ್ ನೀವು ಅದ್ರ ವ್ಯಾಲ್ಯೂನ ಸುಮ್ಮನೆ ಹಂಗೆ ನೀವು ಥಿಂಕ್ ಮಾಡಿ ಎಷ್ಟು ವ್ಯಾಲ್ಯೂ ಆಗ್ಬೋದು. ಅದರಲ್ಲಿ ಏನೋ ಒಂದು ಕ್ಯಾಶ್ ಬ್ಯಾಕ್ ಅಮೌಂಟ್ ನಿಮಗೆ ಬರುತ್ತೆ ಅಂದಾಗ ಅದರಿಂದ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಇದರಲ್ಲಿ ಲಕ್ಷಾಂತರ ರೂಪಾಯಿ ದುಡಿಯುವಂಥ ಅವಕಾಶ ಇದೆ. ಸೊ ಇದೇ G D C C cash back programs. ಇದರದ್ದು ಮಿಷನ್ ಆ್ಯಂಡ್ ಗೋಲ್ ಏನೇನಿದೆ, ವೆಬ್ ಟು ತ್ರೀ ತ ವೆಬ್ ಟು ಇಂದ ವೆಬ್ ತ್ರೀಗೆ ಬರ್ತಾರೆ ಅವರು, ಎಕೋಸಿಸ್ಟಮಲ್ಲಿ ಏನೇನಿದೆ, ಯಾವ್ಯಾವ ಪ್ರಾಜೆಕ್ಟ್ಸಿಂದ ನೀವು ದುಡ್ಡು ಮಾಡ್ಬೋದು ಅಂತಲೂ ಹೇಳ್ತಾ ಇದ್ದೀನಿ. ನೋಡಿ ಇಲ್ಲೆಲ್ಲ ತೋರಿಸ್ತಾ ಇದ್ದಾರೆ, ಒಂದೊಂದಾಗಿ ನಾನು ತೋರಿಸ್ತೀನಿ ನಿಮಗೆ. G D C C cash back ಆಗಿರ್ಬೋದು, G D C C Shortify ಆಗಿರ್ಬೋದು, G D C C hosting, ಟೆಕ್ಸಿನೋ, ಆಮೇಲೆ G D C C validation, G D C C ವೆಬ್ಯೂಕು, play extreme, G D C C infinity ಅಂತ, G D C C chat G D C C ಅಂತ, ಇಷ್ಟು ಹತ್ತು ಹಲವಾರು ಪ್ರೋಗ್ರಾಮ್ಗಳು. ಆಮೇಲೆ G D C C A I bot, ಇದ್ರ ಮುಖಾಂತರ ಎಲ್ಲಾದ್ರ ಮುಖಾಂತರನೂ ನಿಮಗೆ ದುಡ್ಡು ಬರುತ್ತೆ. ಆಮೇಲೆ ಇವಾಗ ನೋಡಿ, ಈ ಹೋಸ್ಟಿಂಗ್ನು ಇವರೇ ತೊಗೋತಾ ಇದ್ದಾರೆ. ಇವಾಗ ಸ್ಟಾರ್ಟಿಂಗ್ ಪ್ರೈಸು ಹೋಸ್ಟಿಂಗಿಗೆ ಬಂದ್ಬಿಟ್ಟು ಅರೌಂಡ್ ತ್ರೀ ಹಂಡ್ರೆಡ್ ಡಾಲರ್ಸ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಇದು ಹೋಗ್ತಾ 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 ಒಂದು ಹೋಸ್ಟಿಂಗ್ ಫುಲ್ಲು ರೆಡಿ ಮಾಡೋಕ್ಕೆ ಹತ್ತು ಸಾವಿರ ಡಾಲರ್ ಆದರೂ ಆಯಿತು. ಸೊ ಅದರಿಂದನೂ ನಿಮ್ಗೆ ಇನ್ಕಮ್ ಬರುತ್ತೆ. ಇವಾಗ ನೀವು ಯಾರನ್ನಾದರೂ ಒಬ್ಬರು ಕಸ್ಟಮರ್ಸ್ನ ಹೋಸ್ಟಿಂಗಿಗೋಸ್ಕರ ಅಥವಾ ವೆಬ್ ಡಿಸೈನಿಂಗ್ ಇಟ್ಕೊಡ್ತೀರಾ ಅಂತ ಅಂದ್ಕೊಳ್ಳಿ. ಇವಾಗ ಮುನ್ನೂರು ಡಾಲರ್ ಏನಾದರೂ ಅವರು ಇಲ್ಲಿ ಅಂದರೆ ಈ ಪ್ಲ್ಯಾಟ್ಫಾರ್ಮ್ ಮುಖಾಂತರ ವೆಬ್ ಹೋಸ್ಟಿಂಗ್ ಎಲ್ಲ ಮಾಡಿಸ್ಕೊಂಡ್ರೆ ನಿಮಗೆ ಟೆನ್ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಬರುತ್ತೆ. ಇನ್ನು ಮಿಕ್ಕಿದ್ದು ಟೆನ್ ಪರ್ಸೆಂಟು ಎಲ್ಲ ನೆಟ್ ನಿಮ್ಮ ನೆಟ್ವರ್ಕರ್ಸ್ ಅವ್ರಿಗೆಲ್ಲ ಹೋಗುತ್ತೆ. ಗೊತ್ತಾಯ್ತಾ ನಾನು ಹೇಳಿದ್ದು ನಿಮಗೆ ಸ್ನೇಹಿತರೆ? ಸೊ ಇದರಿಂದ ತುಂಬಾ ಬೆನಿಫಿಟ್ ಇದೆ. ಆಮೇಲೆ ಲೆವೆಲ್ ಬೋನಸ್ ನಾನು ಹೇಳ್ದಂಗೆ ಇದರಲ್ಲಿ ಯಾವ ರೀತಿ ಇದೆ ಅಂತಲೂ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಲೆವೆಲ್ಗೆ ಹತ್ತು ಪರ್ಸೆಂಟ್ ಬರುತ್ತೆ, ಸೆಕೆಂಡ್ ಲೆವೆಲಿಂದ ಟೆಂತ್ ಲೆವೆಲ್ವರೆಗೂ ಒಂದೊಂದು ಪರ್ಸೆಂಟ್ ಬರುತ್ತೆ. ಓಕೆನಾ? ಅದೇ ಥರ ನಿಮಗೆ ಈ ಯಾವ್ಯಾವ್ದು ಎಷ್ಟೆಷ್ಟು ಅಮೌಂಟು ಇದಾದರೆ ಎಷ್ಟೆಷ್ಟು ಪರ್ಸೆಂಟ್ ಬೋನಸ್ ಬರುತ್ತೆ ಅಂತ ನಿಮಗೆ ಇದು ಟೆನ್ ತೌಸಂಡ್ ಡಾಲರ್ಸ್ ಆದರೆ ಒನ್ ಪರ್ಸೆಂಟ್ ಆಗುತ್ತೆ, ಅದನ್ನ ಸಿಲ್ವರ್ ಪಿನ್ ಅಂತ ಹೇಳ್ತೀವಿ. ಅದೇ ಥರ ಡಾಲರ್ ಫಿಫ್ಟಿ ತೌಸಂಡ್ ಆದರೆ ಅದು ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂತ ಹೇಳಿ ಅದನ್ನು ಗೋಲ್ಡ್ ಪಿನ್ ಅಂತೀವಿ. ಆ ಥರ ಅದರದ್ದು ಒಂದೊಂದು ಸ್ಲ್ಯಾಬ್ಸೂ ನಿಮ್ಗೆ ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಕೋಬೋದು ನೀವು. ಆಮೇಲೆ ಟೂರ್ ರಿವಾರ್ಡ್ಸ್ ಅಂತ ಏನಿದೆಯೋ ಅದು ನೋಡಿ, ಅದು ಇದೆ ಇಲ್ಲಿ ಬೆನಿಫಿಟ್ಸು. ಟೂರ್ ರಿವಾರ್ಡ್ಸ್ ಅಂದರೆ ಯಾವ್ಯಾವುದು ಫಾರಿನ್ ಟ್ರಿಪ್ಸ್ಗಳಿರ್ಬೋದು ಅದೆಲ್ಲ ಇರುತ್ತೆ ಇದರಲ್ಲಿ. ಅದ್ರ ಜೊತೆಗೆ ಇವಾಗ ನೋಡಿ, ಈ ಕಂಪ್ನಿ ಎಜುಕೇಷನ್ ಲೋನ್ ಕೂಡ ಕೊಡ್ ಕೊಡ್ತಾ ಇದೆ. ಇದರಲ್ಲಿ ತೋರಿಸ್ತೀನಿ ನೋಡಿ ಕ್ಲಿಯರಾಗಿ ಎಜುಕೇಷನ್ ಲೋನ್ ಬಗ್ಗೆ.
ನೋಡಿ, ಇವಾಗ up to three hundred dollar ಆಗಿರ್ಬೋದು ಅಥವಾ thousand dollar, five thousand dollar, two lakh fifty thousand dollar, ಈ ಥರ ಎಲ್ಲ ಎಜುಕೇಷನ್ ಲೋನ್ ಪ್ರೊವೈಡ್ ಮಾಡುತ್ತೆ ಕಂಪ್ನಿ. ಸ್ವಲ್ಪ ಡಾಕ್ಯುಮೆಂಟ್ಸ್ನ ಇಸ್ಕೊಂಡು, specific documents required for education loan, interest free loan ಅದು. ಅದು ನಿಮ್ಗೆ ಏನು ಅದರಲ್ಲಿ ಇಂಟ್ರೆಸ್ಟೇ ನೀವು ಕಟ್ಟ ಆಗಿಲ್ಲ. ಅದು ನೀವು ರೀಪೇಮೆಂಟ್ ಮಾಡಬೇಕಾಗಿರೋದು ಆಫ್ಟರ್ ಸೆವೆನ್ ಇಯರ್ಸ್ ಅಂತ ಹೇಳಿದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಸೆವೆನ್ ಇಯರ್ಸ್ವರೆಗೂ ನಿಮಗೆ ಯಾವ ಕಂಪ್ನಿ ಯಾವುದೇ ರೀತಿಯಾದ ಫೋರ್ಸ್ ಮಾಡಲ್ಲ ಇ ಎಮ್ ಐ ಕಟ್ಟಿ ಅಥವಾ ಲೋನ್ ರೀಪೇಮೆಂಟ್ ಮಾಡಿ ಅಂತ. ಸೊ ಇದೊಂದು ಬೆನಿಫಿಟ್ಟು. ಸೇಮ್ ಅದೇ ಥರನೇ ನಿಮಗೆ ಇಲ್ಲಿ ಮೆಡಿಕಲ್ ಲೋನ್ ಅಂತ ಕೊಡ್ತಾರೆ. ಆ ಮೆಡಿಕಲ್ ಲೋನ್ಗೂ ಸೇಮ್ ಕಂಡೀಷನ್ಸು, ಎಷ್ಟು ಬೇಕೋ ಅಷ್ಟು ಅಮೌಂಟ್ ಕೊಡ್ತಾರೆ. ಅದಾದಮೇಲೆ ಅದನ್ನು ನಿಮಗೆ ಅವರು ತಿರ್ಗಾ ವಾಪಸ್ ರೀಪೇಮೆಂಟ್ ಮಾಡಿ ಅಂತ ಹೇಳ್ತಾರೆ ಆಫ್ಟರ್ ಸೆವೆನ್ ಇಯರ್ಸ್. ಸೊ ಇದರಲ್ಲಿ ನಿಮಗೆ ತುಂಬಾ ಬೆನಿಫಿಟ್ ಆಗುತ್ತೆ ಡಿಯರ್ ಫ್ರೆಂಡ್ಸ್. ಇದೇ ಥರ ಹತ್ತು ಹಲವಾರು ಪ್ರಾಜೆಕ್ಟ್ಸ್ಗಳಿದೆ ಜಿ ಡಿ ಸಿ ಸಿದು. ಇನ್ನು ನೀವು ನಿಮ್ಮ ಕೆರಿಯರ್ನೇ ಜಿ ಡಿ ಸಿ ಸಿಯಲ್ಲಿ ಕಂಡ್ಕೋಬೋದು.
ಸೊ ವೀಕ್ಷಕರೇ, ಮೊಬೈಲ್ ಸ್ಕ್ರೀನಿಂದ ಎಕ್ಸಿಟ್ ಆದೆ. ಸೊ ನಿಮಗೆ ಈ royalty program, cash back rewards program ಏನಿದೆ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಅನ್ಕೋತೀನಿ. ಈ ಲೆವೆಲ್ ಇನ್ಕಮ್ ಇರ್ಬೋದು, ಅದರಿಂದ ತುಂಬಾ ನೀವು ಜಿ ಡಿ ಸಿ ಸಿಯಲ್ಲಿ ಮುಂದೆ ಇನ್ಕಮ್ನ ಮಾಡ್ಬೋದು. ಇನ್ನೂ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ನಿಮ್ಮ ಮೊಬೈಲ್, ನಿಮ್ಮ ಇಮೇಲ್ I ನಿಮ್ಮ ಇಮೇಲ್ I ಡಿನ ರಿಜಿಸ್ಟರ್ ಮಾಡ್ಕೊಳ್ಳೋ ಮುಖಾಂತರ ಹಾಗೂ ನಿಮ್ಮ ಸಹಪಾಠಿಗಳು, ನಿಮ್ಮ ಫ್ರೆಂಡ್ಸ್, ನೋನ್ ಪರ್ಸನ್ಸ್, ಎಷ್ಟೋ ಜನ ಯಾರ್ಯಾರು ಆನ್ಲೈನಲ್ಲಿ ನಿಮಗೆ ಎಷ್ಟೋ ಪ್ಲ್ಯಾಟ್ಫಾರ್ಮಿಂದ ಪರ್ಚೇಸ್ ಮಾಡ್ತಾ ಇರ್ತಾರಲ್ಲ, ಅವರೆಲ್ಲರದು ರಿಜಿಸ್ಟರ್ ಮಾಡಿಸಿ. ಸೊ ಇವಾಗ ನಿಮಗೆ ಇನ್ಕಮ್ಗಳು ಸ್ಟಾರ್ಟ್ ಆಗುತ್ತೆ, ಬಟ್ ಆದರೆ ತುಂಬ ಕಮ್ಮಿ ಕಮ್ಮಿ ಅಂತ ಅನಿಸ್ಬೋದು. ಬಟ್ ಇನ್ ಫ್ಯೂಚರ್ ನಿಮ್ಮ ಅಂಡರಲ್ಲಿ ಸಾವಿರಾರು ಇಮೇಲ್ I ಡಿಗಳಿರುತ್ತೆ, ಅವರೆಲ್ಲರೂ ನಿಮಗೆ ಪರ್ಚೇಸ್ ಮಾಡ್ತಾ ಇರ್ತಾರೆ ಆನ್ಲೈನಲ್ಲಿ. ಅವ್ರಿಗೂ ರಿವಾರ್ಡ್ ಸಿಗುತ್ತೆ, ನಿಮಗೂ ರಿವಾರ್ಡ್ ಸಿಗುತ್ತೆ. ಆಮೇಲೆ ಈ ಒಂದು ರಿಜಿಸ್ಟ್ರೇಷನ್ ಮಾಡಿಸೋದು ಅಷ್ಟು ಕಷ್ಟ ಅಂತೂ ಅಲ್ವೇ ಅಲ್ಲ. ಯಾಕಂದರೆ ನೀವು ಯಾರ ಹತ್ರನೂ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡೋ ಹಾಗಿಲ್ಲ, ರಿಕ್ವೆಸ್ಟ್ ಮಾಡಬೇಕಾಗಿಲ್ಲ. ಏನಕ್ಕೆ ಅಂದರೆ ಈ ಪ್ರತಿಯೊಬ್ಬರಿಗೂ ಕ್ಯಾಶ್ ಬ್ಯಾಕ್ ರಿವಾರ್ಡ್ ಸಿಗ್ತಾ ಇದೆ ಅಂದರೆ ಅವ್ರಿಗೂ ಬೆನಿಫಿಟ್ ಆಗುತ್ತೆ, ಅದರಿಂದ ನಿಮಗೂ ಬೆನಿಫಿಟ್ ಆಗುತ್ತೆ ಅಷ್ಟೇ. ನೀವೇನು ಅವ್ರ ಬೆನಿಫಿಟ್ನ ಕಿತ್ಕೊಂಡು ನೀವೇನು ಅವ್ರಿಗೆ ನೀವು ದುಡ್ಡು ಮಾಡ್ಕೋತಾ ಇಲ್ಲ. ಸೊ ಇಷ್ಟನ್ನ ಹೇಳ್ತಾ ನಾನು ಎಲ್ಲರೂ ಜಿ ಡಿ ಸಿ ಸಿಯಲ್ಲಿ ಕೆಲಸ ಮಾಡೋಣ, ಟೀಮ್ ವರ್ಕ್ ಆಗಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಧನ್ಯವಾದಗಳು.